ಎಲ್ರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನ ನಿಮಗೋಸ್ಕರ ತೊಗೊಂಡು ಬಂದಿದ್ದೀನಿ. ಇದು ಮುಂದೆ ಬರುವಂತಹ TET ಪರೀಕ್ಷೆ ಆಗಿರ್ಬೋದು, HSTR, GPSTR, PSTR ಎಲ್ಲದಕ್ಕೂ ಕೂಡ ಬಹಳನೇ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದಾರೆ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನಿಮ್ಮ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ. ಓಝೋನ್ ಪದರವು ವಾತಾವರಣದ ಯಾವ ಭಾಗದಲ್ಲಿ ಕಂಡುಬರುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ವಾತಾವರಣದ ಯಾವ ಭಾಗದಲ್ಲಿ ಈ ಒಂದು ಓಝೋನ್ ಪದರ ಕಂಡು ಬರುತ್ತೆ ಅಂತ. ಸೊ ನಾಲ್ಕು ಆಯ್ಕೆಗಳು ನೋಡಿ ಇಲ್ಲಿ, ಮೆಸೋಸ್ಪಿಯರ್, ಸ್ಟ್ರಾಟೋಸ್ಪಿಯರ್, ಟ್ರೋಪೋಸ್ಪಿಯರ್, ಥರ್ಮೋಸ್ಪಿಯರ್ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಆಯ್ಕೆ 2 ಸ್ಟ್ರಾಟೋಸ್ಪಿಯರ್ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಸೊ ಓಝೋನ್ ಪದರ ಅಂತಕ್ಕಂಥದ್ದು ಭೂಮಿಯ ವಾತಾವರಣದ ಸ್ಟ್ರಾಟೋಸ್ಪಿಯರ್ ಪದರದಲ್ಲಿ, ಅಂದ್ರೆ ಸುಮಾರು 10ರಿಂದ 50 ಕಿಲೋಮೀಟರ್ ಎತ್ತರದಲ್ಲಿ ಇದು ಕಂಡು ಬರುವಂಥದ್ದು. ಇದು ಸೂರ್ಯನಿಂದ ಬರ್ತಕ್ಕಂತಹ ಕೆಲವೊಂದು ಹಾನಿಕಾರಕ ಅತಿ ನೇರಳೆ ವಿಕಿರಣಗಳನ್ನ, UV race ಅಂತ ಏನು ಹೇಳ್ತೀವಲ್ಲ, ಅದನ್ನ ಹೀರಿಕೊಳ್ಳೋದ್ರ ಮುಖಾಂತರ ಭೂಮಿಯ ಮೇಲೆ ಇರುವಂತಹ ಜೀವಿಗಳನ್ನ ಪ್ರೊಟೆಕ್ಟ್ ಮಾಡುತ್ತೆ. ಸೊ ಹಾಗಾಗಿ ಈ ಪ್ರಶ್ನೆಗೆ ಆಯ್ಕೆ 2 ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಎರಡನೇ ಒಂದು ಪ್ರಶ್ನೆ ನೋಡಿ ಈ ರೀತಿ ಇದೆ. ಜೀವ ವೈವಿಧ್ಯದ ಹಾಟ್ಸ್ಪಾಟ್ಗಳ ವ್ಯಾಖ್ಯಾನಕ್ಕೆ ಸಂಬಂಧಿಸಿದ ಹಾಗೆ ಇದು ಈ ಕೆಳಗಿನ ಯಾವ ಗುಣಲಕ್ಷಣಗಳನ್ನ ಹೊಂದಿರಬೇಕು ಅಂತ ಕೇಳಿದ್ದಾರೆ. ಅಂದ್ರೆ ಹಾಟ್ಸ್ಪಾಟ್ಗಳ ವ್ಯಾಖ್ಯಾನಕ್ಕೆ ರಿಲೇಟೆಡ್ ಆಗಿರುವ ಹಾಗೆ ಯಾವ ರೀತಿಯಾಗಿರುವಂತಹ ಒಂದು ಕ್ಯಾರೆಕ್ಟರಿಸ್ಟಿಕ್ಸ್ಗಳನ್ನ ಇದು ಹೊಂದಿರಬೇಕು ಅನ್ನೋದು ಪ್ರಶ್ನೆ. ಸೊ ಇದಕ್ಕೆ ಆಯ್ಕೆಗಳು ಏನು ಕೊಟ್ಟಿದ್ದಾರೆ ನೋಡಿ, ಈ ರೀತಿಯಾದಂತಹ ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಆಯ್ಕೆ 2 ನೋಡಿ, ಕನಿಷ್ಠ 1500 ಸ್ಥಳೀಯ ಸಸ್ಯ ಪ್ರಭೇದಗಳನ್ನ ಹೊಂದಿರಬೇಕು, ಮತ್ತೆ ತನ್ನ ಮೂಲ ಆವಾಸ ಸ್ಥಾನದ ಕನಿಷ್ಠ 70ರಷ್ಟನ್ನ ಕಳೆದುಕೊಂಡಿರಬೇಕು ಅನ್ನೋದು ಆನ್ಸರ್ ಆಗುತ್ತೆ. ಸೊ ಅಂದ್ರೆ ಇವುಗಳೇನಾಗುತ್ತೆ, ಆ ಒಂದು ಪ್ರದೇಶಕ್ಕೆ ಮಾತ್ರ ಸೀಮಿತ ಆಗಿರಬೇಕು. ತಮ್ಮ ಒಂದು ಮೂಲ ಆವಾಸ ಸ್ಥಾನದ ಕನಿಷ್ಠ 70% ಕಳೆದುಕೊಂಡಿರಬೇಕು ಅಂತಂದ್ರೆ ಅವುಗಳ ಒಂದು ನಿರ್ಣಾಯಕ ಪರಿಸ್ಥಿತಿಯನ್ನ ಮತ್ತೆ ಸಂರಕ್ಷಣಾ ಅಗತ್ಯವನ್ನ ಅದು ಇಂಡಿಕೇಟ್ ಮಾಡುತ್ತೆ ಅಂತಕ್ಕಂಥದ್ದು. ಸೊ ಹಾಗಾಗಿ ಆಯ್ಕೆ 2 ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮೂರನೇ ಒಂದು ಪ್ರಶ್ನೆ, ಕ್ಯಾಟೋ ಪ್ರೋಟೋಕಾಲ್ನ ಪ್ರಾಥಮಿಕ ಗುರಿ ಏನು ಅಂತ ಕೇಳಿದ್ದಾರೆ. ಸೊ ಅಂದರೆ ಪ್ರೈಮರಿ ಗೋಲ್ ಏನು ಅನ್ನೋದು ಪ್ರಶ್ನೆ. ಸೊ ಇದಕ್ಕೆ ಆಯ್ಕೆಗಳು ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಆಯ್ಕೆ 1, 2, 3, 4. ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಯ್ಕೆ 3 ನೋಡಿ ಇಲ್ಲಿ, ಹಸಿರು ಮನೆ ಅನಿಲಗಳ ಹೊರಸೂಸುವಿಕೆಯನ್ನ ಕಡಿಮೆ ಮಾಡೋದು ಅಂತ. ಸೊ ಕ್ಯಾಟೋ ಪ್ರೋಟೋಕಾಲ್ ಜಾಗತಿಕ ಹವಾಮಾನ ಬದಲಾವಣೆಯನ್ನ ಎದುರಿಸುವಂತಹ ಅಂತಾರಾಷ್ಟ್ರೀಯ ಒಪ್ಪಂದ ಆಗಿರುತ್ತೆ. ಅಂದ್ರೆ ಇದು ಡೆವಲಪ್ಮೆಂಟ್ ಹೊಂದಿರುವ, ಅಂದ್ರೆ ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳಲ್ಲಿ ಹಸಿರು ಮನೆ ಅನಿಲಗಳ ಹೊರಸೂಸುವಿಕೆಯನ್ನ ಕಡಿಮೆ ಮಾಡುವಂತಹ ಒಂದು ಗುರಿಯನ್ನ ಇದು ಹೊಂದಿರೋ ಅಂಥದ್ದು. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಆಯ್ಕೆ 3 ಸರಿಯಾಗಿರುವಂತಹ ಉತ್ತರ. ಅಂದ್ರೆ ಕ್ಯಾಟೋ ಪ್ರೋಟೋಕಾಲ್ನ ಪ್ರಾಥಮಿಕ ಗುರಿ ಅಂತ ಬಂದಾಗ ಹಸಿರು ಮನೆ ಅನಿಲಗಳ ಹೊರಸೂಸುವಿಕೆಯನ್ನ ಇದು ಕಡಿಮೆ ಮಾಡೋದು ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ.
ನಾಲ್ಕನೇ ಒಂದು ಪ್ರಶ್ನೆ ನೋಡಿ, ಆಹಾರ ಸರಪಳಿಯಲ್ಲಿ ವಿಘಟಕಗಳ ಪಾತ್ರವೇನು ಅಂತ ಕೇಳಿದ್ದಾರೆ. ಸೊ ವಿಘಟಕಗಳ ಒಂದು ರೋಲ್ ಏನು ಅನ್ನೋದು ಪ್ರಶ್ನೆ. ಸೊ ಆಯ್ಕೆಗಳು ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಆಯ್ಕೆ 1, 2, 3, 4. ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಯ್ಕೆ 2 ನೋಡಿ, ಸಾವಯವ ಪದಾರ್ಥಗಳನ್ನ ವಿಘಟಿಸಿ ಪೋಷಕಾಂಶಗಳನ್ನ ಮರುಬಳಕೆ ಮಾಡೋದು ಅಂತ. ಅಂದ್ರೆ ಆಹಾರ ಸರಪಳಿಯಲ್ಲಿ ವಿಘಟಕಗಳು ಅಂತಂದ್ರೆ, ವಿಘಟಕಗಳು ಅಂದ್ರೆ ಯಾವ್ಯಾವ್ದು ಬರುತ್ತೆ? ಬ್ಯಾಕ್ಟೀರಿಯಾ ಮತ್ತೆ ಶಿಲೀಂಧ್ರಗಳು. ಸೊ ಇದು ಸತ್ತ ಸಾವಯವ ಪದಾರ್ಥಗಳನ್ನ, ಅಂದ್ರೆ ಸಸ್ಯಗಳು ಮತ್ತೆ ಪ್ರಾಣಿಗಳು ಸಾವಯವ ಪದಾರ್ಥಗಳು ಅಂದ್ರೆ, ಸೊ ಅವುಗಳನ್ನ ವಿಘಟಿಸಿ ಅವುಗಳಲ್ಲಿನ ಪೋಷಕಾಂಶಗಳನ್ನ ಮಣ್ಣು ಮತ್ತೆ ವಾತಾವರಣಕ್ಕೆ ಮರಳಿ ಸೇರಿಸೋದರ ಮುಖಾಂತರ ಪೋಷಕಾಂಶಗಳ ಒಂದು ಚಕ್ರದಲ್ಲಿ ನಿರ್ಣಾಯಕ ಪಾತ್ರವನ್ನ ಇದು ವಹಿಸುತ್ತೆ. ಹಾಗಾಗಿ ಆಯ್ಕೆ 2 ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಐದನೇ ಒಂದು ಪ್ರಶ್ನೆ ನೋಡಿ ಈ ರೀತಿ ಇದೆ. ಭೂಮಿಯ ಸಾಮರ್ಥ್ಯವನ್ನ ಮೀರಿದ ಬಳಕೆಯನ್ನ ತಡೆಯುತ್ತಾ ಮುಂದಿನ ಪೀಳಿಗೆಯ ಅಗತ್ಯಗಳನ್ನ ಪೂರೈಸುವ ಸಾಮರ್ಥ್ಯಕ್ಕೆ ಧಕ್ಕೆಯಾಗದಂತೆ ಈಗಿನ ಪೀಳಿಗೆಯ ಅಗತ್ಯಗಳನ್ನ ಪೂರೈಸುವ ಅಭಿವೃದ್ಧಿ, ಇದು ಯಾವ ಒಂದು ಪರಿಕಲ್ಪನೆಯ ವ್ಯಾಖ್ಯಾನವಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇದು ಬಹಳ ಈಸಿ ಪ್ರಶ್ನೆ ನನ್ನ ಪ್ರಕಾರ. ಸೊ ಆಯ್ಕೆ 1, 2, 3, 4 ನೋಡಿಲಿ, ಈ 4 ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ? ಪರಿಸರ ಸಂರಕ್ಷಣೆ, ಪರಿಸರ ಪುನಃಸ್ಥಾಪನೆ, ಹಾಗೆಯೇ ಸುಸ್ಥಿರ ಅಭಿವೃದ್ಧಿ, ಪರಿಸರ ಮಾಲಿನ್ಯ ನಿಯಂತ್ರಣ ಅಂತ 4 ಆಯ್ಕೆಗಳಿದೆ ಅಲ್ವಾ. ಸೊ ಈ 4 ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಯ್ಕೆ 3 ನೋಡಿಲಿ, ಸುಸ್ಥಿರ ಅಭಿವೃದ್ಧಿ ಅಂದ್ರೆ ಸಸ್ಟೈನೇಬಲ್ ಡೆವಲಪ್ಮೆಂಟ್ ಅಂತ ಏನಿದೆ ಅಲ್ಲ, ಅದನ್ನ ನಾವು ಆನ್ಸರ್ ಅಂತ ಹೇಳಿ ಕನ್ಸಿಡರ್ ಮಾಡ್ಬೋದು. ಸೊ ಆಯ್ಕೆ 3 ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, ಆರನೇ ಪ್ರಶ್ನೆ, ಪರಿಸರ ವ್ಯವಸ್ಥೆಯಲ್ಲಿ ಅಂದ್ರೆ ಎಕೋಸಿಸ್ಟಮ್, ಸೊ ಶಕ್ತಿಯ ಹರಿವಿನ ಬಗ್ಗೆ ಯಾವ ಹೇಳಿಕೆ ಸರಿಯಾಗಿದೆ ಅಂತ ಕೇಳಿದ್ದಾರೆ. ಅಂದ್ರೆ ಎಕೋಸಿಸ್ಟಮ್ ಅಲ್ಲಿ ಶಕ್ತಿಯ ಒಂದು ಹರಿವಿನ ಬಗ್ಗೆ ಯಾವ ಒಂದು ಸ್ಟೇಟ್ಮೆಂಟ್ ಸರಿಯಾಗಿದೆ ಅನ್ನೋದು ಪ್ರಶ್ನೆ. ಸೊ ಆಯ್ಕೆ 1, 2, 3, 4 ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಈ ಒಂದು ಪ್ರಶ್ನೆಗೆ? ಎಸ್, ಆಯ್ಕೆ 2 ನೋಡಿ, ಶಕ್ತಿಯ ಹರಿವು ಯಾವಾಗ್ಲೂ ಕೂಡ ಒಂದು ದಿಕ್ಕಿನದು ಮತ್ತೆ ಪ್ರತಿ ಹಂತದಲ್ಲೂ ಕೂಡ ಕಡಿಮೆ ಆಗ್ತಾ ಇರುತ್ತೆ ಅನ್ನೋದು ಆನ್ಸರ್ ಆಗುತ್ತೆ. ಅಂದ್ರೆ ನಮ್ಮ ಈ ಒಂದು ಎಕೋಸಿಸ್ಟಮ್ ಅಲ್ಲಿ ಶಕ್ತಿ ಅಂತಕ್ಕಂಥದ್ದು ಸೂರ್ಯನಿಂದ ಉತ್ಪಾದಕರಿಗೆ, ಉತ್ಪಾದಕರು ಅಂದ್ರೆ ಸಸ್ಯಗಳು, ನಂತರ ಪ್ರಾಥಮಿಕ ಗ್ರಾಹಕರಿಗೆ, ದ್ವಿತೀಯ ಗ್ರಾಹಕರಿಗೆ, ಸೊ ಹೀಗೆ ಒಂದು ದಿಕ್ಕಿನಲ್ಲಿ ಇದು ಹರಿತಾ ಹೋಗುತ್ತೆ. ಪ್ರತಿ ಹಂತದಲ್ಲೂ ಕೂಡ ಏನಾಗುತ್ತೆ, ಶಕ್ತಿಯ ಒಂದು ಭಾಗ ಶಾಖವಾಗಿ ಅದು ನಷ್ಟ ಆಗಿ ವರ್ಗಾವಣೆಗೊಳ್ಳುವಂತಹ ಒಂದು ಶಕ್ತಿಯ ಪ್ರಮಾಣ ಕಡಿಮೆ ಆಗ್ತಾ ಬರುತ್ತೆ. ಅಂದ್ರೆ 10% ಶಕ್ತಿ ವರ್ಗಾವಣೆ ನಿಯಮ. ಹಾಗಾಗಿ ಈ ಪ್ರಶ್ನೆಗೆ ಆಯ್ಕೆ 2 ನಾವು ಸರಿಯಾಗಿರುವಂತಹ ಉತ್ತರ ಅಂತ ಹೇಳಿ ಕನ್ಸಿಡರ್ ಮಾಡ್ಬೋದು. ಏಳನೇ ಒಂದು ಪ್ರಶ್ನೆ ನೋಡಿ, ಅಮೃತ ಮಳೆ ಅಂದ್ರೆ ಆಸಿಡ್ ರೇನ್ ಅಂತ ಹೇಳಿ ಕರಿತೀವಲ್ವಾ, ಸೊ ಇದಕ್ಕೆ ಮುಖ್ಯ ಕಾರಣಗಳು ಏನು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇಲ್ಲಿ ಆಯ್ಕೆಗಳು ನೋಡಿ, ಇಲ್ಲಿ ಓಝೋನ್ ಮತ್ತೆ ಕ್ಲೋರೋಫ್ಲೋರೋ ಕಾರ್ಬನ್ಗಳು, ಕಾರ್ಬನ್ ಡೈಆಕ್ಸೈಡ್, ಮೀಥೇನ್ ಹೊರಸೂಸುವಿಕೆ, ಹಾಗೆಯೇ ಸಲ್ಫರ್ ಡೈಆಕ್ಸೈಡ್ ಮತ್ತೆ ನೈಟ್ರೋಜನ್ ಆಕ್ಸೈಡ್ ಹೊರಸೂಸುವಿಕೆ, ಕಾರ್ಬನ್ ಮೊನಾಕ್ಸೈಡ್ ಮತ್ತೆ ಸೀಸದ ಕಣಗಳು ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಯ್ಕೆ 3 ನೋಡಿ ಇಲ್ಲಿ, ಆಯ್ಕೆ 3 ಸಲ್ಫರ್ ಡೈಆಕ್ಸೈಡ್ ಮತ್ತೆ ನೈಟ್ರೋಜನ್ ಆಕ್ಸೈಡ್ಗಳ ಹೊರಸೂಸುವಿಕೆಯಿಂದ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಈ ಒಂದು ಆಮ್ಲ ಮಳೆ, ಆಸಿಡ್ ರೈನ್ ಅಂತ ಏನ್ ಹೇಳ್ತೀವಿ, ಪ್ರಾಥಮಿಕವಾಗಿ ಕೈಗಾರಿಕೆಗಳಾಗಿರ್ಬೋದು ಮತ್ತೆ ವಾಹನಗಳಿಂದ ಹೊರಸೂಸುವಂತಹ ಈ ಒಂದು ಸಲ್ಫರ್ ಡೈಆಕ್ಸೈಡ್ SO2, ಹಾಗೆಯೇ ನೈಟ್ರೋಜನ್ ಆಕ್ಸೈಡ್ಗಳು NOx ವಾತಾವರಣದಲ್ಲಿನ ನೀರಿನ ಹನಿಗಳ ಜೊತೆಗೆ ಪ್ರತಿಕ್ರಿಯಿಸಿ ಸಲ್ಫ್ಯೂರಿಕ್ ಆಮ್ಲ ಮತ್ತೆ ನೈಟ್ರಿಕ್ ಆಮ್ಲವನ್ನ ಅದು ರೂಪಿಸೋದ್ರಿಂದ ಈ ಒಂದು ಆಸಿಡ್ ರೈನ್ ಅಥವಾ ಆಮ್ಲ ಮಳೆ ಉಂಟಾಗುವಂಥದ್ದು. ಸೊ ಆಪ್ಷನ್ 3 ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ನೋಡಿ, 8ನೇ ಪ್ರಶ್ನೆ ಈ ರೀತಿ ಇದೆ. ಮಣ್ಣಿನ ಸವೆತಕ್ಕೆ ಪ್ರಮುಖ ಕಾರಣಗಳು ಏನು ಅಂತ ಕೇಳಿದ್ದಾರೆ. ಅಂದ್ರೆ ಮಣ್ಣಿನ ಸವೆತ ಆಗ್ಬೇಕು ಅಂದ್ರೆ ಏನೇನೆಲ್ಲ ರೀಸನ್ ಇದಾವಲ್ಲ, ಸೊ ಈ 4 ಆಯ್ಕೆಗಳಲ್ಲಿ ಸರಿ ಹೊಂದುವಂತಹ ರೀಸನ್ ಏನು ಅಂತ ಹೇಳಿ ಕೊಡ್ಬೇಕಾಗುತ್ತೆ ನಾವು. ಸೊ ಆಯ್ಕೆ 1, 2, 3, 4. ಸೊ ಈ 4 ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನು? ಎಲ್ಲರಿಗೂ ಗೊತ್ತಿರೋ ಹಾಗೆ ಅರಣ್ಯನಾಶ ಮತ್ತೆ ಅತಿಯಾದ ಮೇವು. ಆಯ್ಕೆ 2 ಸರಿಯಾದಂತಹ ಆನ್ಸರ್ ಅಂತ ಹೇಳಿ ಕನ್ಸಿಡರ್ ಮಾಡ್ಬೋದು ಇಲ್ಲಿ. ಸೊ ಅರಣ್ಯನಾಶ ಏನ್ ಮಾಡುತ್ತೆ? ಮಣ್ಣನ್ನ ಸೂರ್ಯನ ಬೆಳಕು ಮತ್ತೆ ಮಳೆಯಿಂದ ರಕ್ಷಿಸುವಂತಹ ಸಸ್ಯವರ್ಗವನ್ನ ತೆಗೆದು ಹಾಕುತ್ತೆ ಅರಣ್ಯನಾಶ. ಸೊ ಅತಿಯಾದ ಮೇವು ಏನಾಗುತ್ತೆ? ಸಸ್ಯವರ್ಗವನ್ನ ಕಂಪ್ಲೀಟ್ ಆಗಿ ಡೆಸ್ಟ್ರಾಯ್ ಮಾಡುತ್ತೆ, ನಾಶ ಮಾಡುತ್ತೆ. ಇದರಿಂದ ಏನಾಗುತ್ತೆ? ಮಣ್ಣು ಸಡಿಲಗೊಳ್ಳುತ್ತೆ, ಸವೆತಕ್ಕೆ ಕಾರಣ ಆಗುತ್ತೆ. ಇದು ಒಂದು ಮಣ್ಣಿನ ಸವೆತಕ್ಕೆ ಮುಖ್ಯ ಮಾನವ ಕಾರಣ ಆಗಿರುವಂಥದ್ದು. ಸೊ ಆಪ್ಷನ್ 2 ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ 9ನೇ ಪ್ರಶ್ನೆ, ಜೈವಿಕ ವರ್ಧನೆ ಎಂದರೆ ಏನು ಅಂತ ಕೇಳಿದ್ದಾರೆ. ಸೊ ಬಯೋ ಮ್ಯಾಗ್ನಿಫಿಕೇಶನ್ ಅಂದ್ರೆ ಏನು ಅನ್ನೋದು ಪ್ರಶ್ನೆ. ಏನ್ ಹಾಗಾದ್ರೆ ಜೈವಿಕ ವರ್ಧನೆ ಅಂತ ಹೇಳಿದ್ರೆ ಆಯ್ಕೆ 1, 2, 3, 4. ಸೊ ಈ 4 ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ? ಆಯ್ಕೆ 3 ನೋಡಿ, ಆಹಾರ ಸರಪಳಿಯಲ್ಲಿ ವಿಷಕಾರಿ ಪದಾರ್ಥಗಳ ಸಾಂದ್ರತೆಯ ಹೆಚ್ಚಳ ಅಂತಕ್ಕಂಥದ್ದು. ಸೊ ಈ ಒಂದು ಬಯೋ ಮ್ಯಾಗ್ನಿಫಿಕೇಶನ್ ಅಂತ ಹೇಳಿದ್ರೆ ಆಹಾರ ಸರಪಳಿಯ ಮುಖಾಂತರ ವಿಷಕಾರಿ ಪದಾರ್ಥಗಳು ಅಂತಂದ್ರೆ DDT ಆಗಿರ್ಬೋದು ಮತ್ತೆ ಪಾದರಸ ಆಗಿರ್ಬೋದು. ಉನ್ನತ ಪೋಷಣೆಯ ಹಂತಗಳಲ್ಲಿ ಜೀವಿಗಳ ಒಂದು ಅಂಗಾಂಶಗಳಲ್ಲಿ ಇದು ಕಡಿಮೆ ಕ್ರಮೇಣ ಹೆಚ್ಚು ಸಾಂದ್ರತೆಯಲ್ಲಿ ಇದು ಸಂಗ್ರಹಗೊಳ್ಳೋದು, ಸ್ಟೋರ್ ಆಗೋದು. ಇದನ್ನ ನಾವೇನಂತ ಹೇಳಿ ಕರಿತೀವಿ? ಬಯೋಮ್ಯಾಗ್ನಿಫಿಕೇಶನ್ ಅಥವಾ ಜೈವಿಕ ವರ್ಧನೆ ಅಂತ ಹೇಳಿ ಕರೆಯುವಂಥದ್ದು. ಸೊ ಹಾಗಾಗಿ ಆಯ್ಕೆ 3 ಸರಿಯಾದ ಉತ್ತರ ಆಗಿರುತ್ತೆ. 10ನೇ ಒಂದು ಪ್ರಶ್ನೆ ಈ ರೀತಿ ಇದೆ. ಗ್ರೀನ್ ಹೌಸ್ ಪರಿಣಾಮ ಅಂದ್ರೆ ಹಸಿರು ಮನೆ ಪರಿಣಾಮ ಅಂತ ಕನ್ನಡದಲ್ಲಿ, ಗ್ರೀನ್ ಹೌಸ್ ಎಫೆಕ್ಟ್ ಅಂತ ಇಂಗ್ಲಿಷ್ನಲ್ಲಿ. ಸೊ ಇದು ಯಾವ ಅನಿಲಗಳ ಒಂದು ಪ್ರಮುಖ ಪಾತ್ರ ವಹಿಸುತ್ತೆ? ಈ ಒಂದು ಗ್ರೀನ್ ಹೌಸ್ ಎಫೆಕ್ಟ್ನಲ್ಲಿ ಯಾವ ಅನಿಲಗಳು ಪ್ರಮುಖ ಪಾತ್ರವನ್ನ ವಹಿಸುತ್ತೆ ಅನ್ನೋದು ಪ್ರಶ್ನೆ ಆಗಿರುತ್ತೆ. ಸೊ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಈ ಒಂದು ಪ್ರಶ್ನೆಗೆ? ಆಯ್ಕೆ 2 ನೋಡಿ, ಕಾರ್ಬನ್ ಡೈಆಕ್ಸೈಡ್, ಮೀಥೇನ್ ಮತ್ತೆ ನೈಟ್ರಸ್ ಆಕ್ಸೈಡ್ ಮತ್ತೆ ಜಲ ಆವಿ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಈ ಒಂದು ಕಾರ್ಬನ್ ಡೈಆಕ್ಸೈಡ್ ಆಗಿರ್ಬೋದು CO2 ಅಂತ ಹೇಳ್ತೀವಿ, ಮೀಥೇನ್ ಆಗಿರ್ಬೋದು CH4, ಹಾಗೆ ನೈಟ್ರಸ್ ಆಕ್ಸೈಡ್ N2O ಮತ್ತು ಜಲ ಆವಿ ಅಂದ್ರೆ ನೀರು H2O. ಇವು ಭೂಮಿಯಿಂದ ಪ್ರತಿಫಲಿತ ಶಾಖವನ್ನ ಹೀರ್ಕೊಂಡು ಏನ್ ಮಾಡುತ್ತೆ, ವಾತಾವರಣವನ್ನ ಬಿಸಿ ಮಾಡುವಂತಹ ಒಂದು ಪ್ರಮುಖ ಹಸಿರು ಮನೆ ಅನಿಲಗಳಾಗಿರುವಂಥದ್ದು. ಹಾಗಾಗಿ ಈ ಪ್ರಶ್ನೆಗೆ ಆಯ್ಕೆ 2 ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ.
11ನೇ ಪ್ರಶ್ನೆ ನೋಡಿ ಈ ರೀತಿ ಇದೆ. ಪರಿಸರದಲ್ಲಿ ನೈಟ್ರೋಜನ್ ಸ್ಥಿರೀಕರಣದಲ್ಲಿ ಯಾವ ಜೀವಿಗಳು ಪ್ರಮುಖ ಪಾತ್ರ ವಹಿಸುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಆಯ್ಕೆಗಳು ನೋಡಿ ಇಲ್ಲಿ ವೈರಸ್ಗಳು, ಶಿಲೀಂಧ್ರಗಳು, ಬ್ಯಾಕ್ಟೀರಿಯಾ, ಪ್ರೋಟೋಸೋವಾ ಅಂತ 4 ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಈ ಒಂದು ಪ್ರಶ್ನೆಗೆ? ಆಯ್ಕೆ 3 ಬ್ಯಾಕ್ಟೀರಿಯಾಗಳು ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಕೆಲವು ಬ್ಯಾಕ್ಟೀರಿಯಾಗಳು ಫಾರ್ ಎಕ್ಸಾಂಪಲ್ ರೈಸೋಬಿಯಂ ಆಗಿರ್ಬೋದು ಅಥವಾ ಆಝೋಟೋಬ್ಯಾಕ್ಟರ್ ಅಂತ ಹೇಳಿ ಕರಿತೀವಲ್ಲ. ಸೊ ವಾತಾವರಣದ ನೈಟ್ರೋಜನ್ ಅನ್ನ ಸಸ್ಯಗಳು ಬಳಸಬಹುದಾದ ರೂಪಕ್ಕೆ ಇದು ಪರಿವರ್ತಿಸುವಂತಹ ಒಂದು ನೈಟ್ರೋಜನ್ ಸ್ಥಿರೀಕರಣ ಪ್ರಕ್ರಿಯೆಯನ್ನು ನಡೆಸುತ್ತೆ. ಸೊ ಇದು ನೈಟ್ರೋಜನ್ ಚಕ್ರದಲ್ಲಿ ಅತಿ ಮುಖ್ಯವಾದ ಒಂದು ಪಾತ್ರವನ್ನ ವಹಿಸುವಂಥದ್ದು. ಸೊ ಹಾಗಾಗಿ ಆಪ್ಷನ್ 3 ಏನೋ ಬ್ಯಾಕ್ಟೀರಿಯಾಗಳು ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ 12ನೇ ಪ್ರಶ್ನೆ ನೋಡಿ ಈ ರೀತಿ ಇದೆ. ರಾಮ್ಸರ್ ಕನ್ವೆನ್ಷನ್ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ರಾಮ್ಸರ್ ಕನ್ವೆನ್ಷನ್ ಅಂತಕ್ಕಂಥದ್ದು ಯಾವುದಕ್ಕೆ ರಿಲೇಟೆಡ್ ಆಗಿದೆ ಅಂತ ಹೇಳಿ ಪ್ರಶ್ನೆ. ಸೊ ಆಯ್ಕೆಗಳು ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಈ ಒಂದು ಪ್ರಶ್ನೆಗೆ ಅಂದ್ರೆ ಆಯ್ಕೆ 3 ನೋಡಿ, ಜೌಗು ಪ್ರದೇಶಗಳ ಸಂರಕ್ಷಣೆ ಮತ್ತೆ ಸುಸ್ಥಿರ ಬಳಕೆ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಈ ಒಂದು ರಾಮ್ಸರ್ ಕನ್ವೆನ್ಷನ್ ಅಂತ ಹೇಳಿದ್ರೆ ಅಂತಾರಾಷ್ಟ್ರೀಯ ಪ್ರಾಮುಖ್ಯತೆಯ ಜೌಗು ಪ್ರದೇಶಗಳ ಸಂರಕ್ಷಣೆ ಮತ್ತೆ ಸುಸ್ಥಿರ ಬಳಕೆಗೆ ಸಂಬಂಧಿಸಿದ ಒಂದು ಅಂತರ್ ಸರ್ಕಾರಿ ಪರಿಸರ ಒಪ್ಪಂದ ಆಗಿರುವಂಥದ್ದು. ಸೊ ಹಾಗಾಗಿ ಆಯ್ಕೆ 3 ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ನೋಡೋದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.